ಎಲ್ರಿಗೂ ನಮಸ್ಕಾರ. ಈ ರವೆ ಉಂಡೆ ಎಲ್ಲ ಹಬ್ಬಕ್ಕೂ ಆಗುತ್ತೆ. ಹಬ್ಬದ ದಿನ ಸಾಮಾನ್ಯವಾಗಿ ಹೋಳಿಗೆ ಪಾಯಸ ಮಾಡೇ ಮಾಡ್ತೀವಲ್ವ, ಆದರೆ ಹಬ್ಬಕ್ಕೆ ಮುಂಚೆನೇ ಚಕ್ಲಿ, ಕರ್ಜಿಕಾಯಿ, ರವೆ ಉಂಡೆ ಇದನ್ನು ಈ ಥರ ಎಲ್ಲ ಸಿಹಿ ಪದಾರ್ಥ ಮಾಡಿಟ್ಕೊಳ್ಳೋದು ನಮ್ಮ ಕಡೆ ವಾಡಿಕೆ. ಇವತ್ತು ತುಂಬ ಸಾಫ್ಟಾಗಿ ಯಾವ ರೀತಿ ರವೆ ಉಂಡೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಕೆಲವ್ರಿಗೆ ರವೆ ಉಂಡೆ ಮಾಡಬೇಕಾದ್ರೆ ಗಟ್ಟಿಯಾಗುತ್ತೆ, ಸಾಫ್ಟಾಗಿ ಬರೋಲ್ಲ ಅನ್ನೋ ಡೌಟ್ ಇರುತ್ತೆ. ನಿಮ್ಮ ಎಲ್ಲ ಡೌಟ್ನು ಕ್ಲಿಯರ್ ಮಾಡಿ ಇವತ್ತು ತುಂಬ ಸಾಫ್ಟಾಗಿ ತುಂಬ ಈಸಿಯಾಗಿ ಹೇಗೆ ರವೆ ಉಂಡೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ರವೆ ಉಂಡೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪ್ಯಾನ್ಗೆ ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ನ ಹುರ್ಕೊಳ್ತಿದ್ದೀನಿ. ಡ್ರೈ ಫ್ರೂಟ್ಸಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ತುಪ್ಪದಲ್ಲಿ ಹುರಿದ ತಕ್ಷಣ ದ್ರಾಕ್ಷಿ ಎಲ್ಲ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಈ ರೀತಿ ದ್ರಾಕ್ಷಿ ಎಲ್ಲ ಚೆನ್ನಾಗಿ ಅರಳ್ಕೊಂಡ ತಕ್ಷಣ ನೀವು ಈಗ ಉರಿನ ಸಿಮ್ಮಲ್ಲೇ ಇಟ್ಕೊಳ್ಬೇಕು. ನೀವು ದ್ರಾಕ್ಷಿ ಹುರಿಬೇಕಾದ್ರೂ ಅಷ್ಟೇ ಸಿಮ್ಮಲ್ಲೇ ಇರಲಿ. ಒಂದು ಬಟ್ಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇನ್ನೊಂದು ಬಟ್ಲಷ್ಟು ಮೀಡಿಯಮ್ ರವೆ ಬರುತ್ತಲ್ವ, ಉಪ್ಪಿಟ್ಟು ರವೆಲಿ ಮೀಡಿಯಮ್ ರವೆ ಬರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ಒಂದು ಬಟ್ಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ, ಒಂದು ಬಟ್ಲಷ್ಟು ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಯಾಕಂದರೆ ಬರೀ ಚಿರೋಟಿ ರವೆಲ್ಲ ಮಾಡಿದ್ರೆ ಒಂಥರ ಸಜ್ಜಿಗೆ ಥರ ಆಗೋಗುತ್ತೆ. ಬರೀ ದಪ್ಪ ರವೆ ಅಂದರೆ ಮೀಡಿಯಮ್ ರವೆಲಿ ಮಾಡಿದ್ರೆ ಸ್ವಲ್ಪ ತುಂಬ ಉದುರುದ್ರಾಗಿ ಬರುತ್ತೆ. ಹಾಗಾಗಿ ನಾನು ಒಂದು ಬಟ್ಲಷ್ಟು ಚಿರೋಟಿ ರವೆ, ಒಂದು ಬಟ್ಲಷ್ಟು ಮೀಡಿಯಮ್ ರವೆನ ಚೆನ್ನಾಗಿ ಸಣ್ಣ ಉರಿನಲ್ಲಿ ಹುರ್ಕೊಳ್ತಿದ್ದೀನಿ. ಸ್ವಲ್ಪ ಹುರಿದಿದ್ದಾದಮೇಲೆ ಅದಕ್ಕೆ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಿದ್ದೀನಿ. ನೀವು ರವೆನ ಇದನ್ನು ನೀರು ಹಾಕಿ, ಹಾಲು ಹಾಕಿ, ಯಾವುದನ್ನು ಲಿಕ್ವಿಡ್ ಹಾಕಿ ಬೇಯಿಸಲ್ಲ. ಹಾಗಾಗಿ ನಾವು ರವೆನ ಹುರಿಯೋದ್ರಲ್ಲೇ ಬೇಯಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ರವೆನ ಚೆನ್ನಾಗಿ ಹುರ್ಕೊಳ್ಬೇಕು. ತೆಂಗಿನಕಾಯಿ ತುರಿ ಹಾಕಿರೋದ್ರಿಂದ ಬೇಗ ಹಾಳಾಗುತ್ತಲ್ವ, ಅದಕ್ಕೂ ಸಹ ಚೆನ್ನಾಗಿ ಹುರ್ಕೊಳ್ಬೇಕು. ತೆಂಗಿನಕಾಯಿ ತುರಿ ಹಾಕೋಕ್ಕೆ ಇಷ್ಟ ಇಲ್ಲ ಅವರು ಕೊಬ್ಬರಿ ತುರಿನೂ ಬೇಕಿದ್ದರೂ ಹಾಕ್ಕೊಳ್ಬೋದು. ನಾನು ಇಲ್ಲಿ ಚೆನ್ನಾಗಿ ಡ್ರೈ ಫ್ರೂಟ್ಸ್ನ ಹುರಿದಿದ್ದಾದಮೇಲೆ ರವೆನೂ ಸಹ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಹುರ್ಕೊಂಡು ನಂತರ ಕೊಬ್ಬರಿ ತುರಿ ಅಂದರೆ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿನ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಒಂದು ಬಟ್ಲಷ್ಟು ಸಕ್ಕರೆ ಹಾಕ್ಕೊಳ್ತಿದ್ದೀನಿ. ಇಲ್ಲಿ ನಾನು ಸಕ್ಕರೆನ ಪುಡಿ ಮಾಡಿ ಹಾಕ್ಕೊಳ್ತಿಲ್ಲ, ಯಾಕಂದರೆ ಪುಡಿ ಮಾಡಿ ಹಾಕ್ಕೊಂಡ್ರೆ ಒಂಥರ ಗಟ್ಟಿಯಾಗಿ ಸೇದ್ಕೊಳ್ಳುತ್ತೆ ಉಂಡೆ, ಒಂಥರ ಟೈಟಾಗಿ ಸೇದ್ಕೊಳ್ಳುತ್ತೆ, ಹಗೂರಾಗಿ ಹೂವಿನ ಥರ ಇರಲ್ಲ ರವೆ ಉಂಡೆ. ಹಾಗಾಗಿ ಇನ್ನೇನು ಒಂದು 5 ನಿಮಿಷ ಸ್ಟವ್ನ ಆಫ್ ಮಾಡ್ಕೊಳ್ತೀವಿ. ಆ ಸಮಯದಲ್ಲಿ ನೀವು ಸಕ್ಕರೆನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಸಕ್ಕರೆನ ಹಾಕ್ಕೊಂಡ್ಮೇಲೆ ಒಂದು 2 ನಿಮಿಷ ಹುರ್ಕೊಂಡು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಇದು ತುಂಬ ಸುಡ್ತಾ ಇದೆ, ಹಾಗಾಗಿ ಸ್ವಲ್ಪ ತಣ್ಣಗಾಗಲಿ. ಸ್ವಲ್ಪ ತಣ್ಣಗಾದಮೇಲೆ ಸ್ಟವ್ ಮೇಲಿಂದ ಕೆಳಗಿಳಿಸ್ಕೊಂಡು ಪೂರ್ತಿಯಾಗಿ ತಣ್ಣಗಾಗಕ್ಕೆ ಬಿಡಬಾರ್ದು, ಸ್ವಲ್ಪ ಉಗುರು ಬೆಚ್ಚಗಿರಬೇಕು.
ಆ ಟೈಮಲ್ಲಿ ನೀವು ಈ ಪಾತ್ರೆನ ಸ್ಟೌವಿಂದ ಕೆಳಗಿಳಿಸ್ಕೊಂಡು ಸ್ವಲ್ಪ ಕಾದು ತಣ್ಣಗಾಗಿರೋಂತಹ ಹಾಲನ್ನು ಹಾಕ್ಕೊಳ್ತಿದ್ದೀನಿ. ಹಾಲನ್ನು ನೀವು ಸ್ಟವ್ ಆನ್ ಮಾಡಿಕೊಂಡೇ ಹಾಕ್ಕೊಂಡ್ರೆ ಒಂಥರ ಉಪ್ಪಿಟ್ಟಲ್ಲಿ ರವೆ ಹರಳುತ್ತಲ್ವ, ಆ ಥರ ರವೆ ಹರಳ್ಕೊಬಿಡುತ್ತೆ. ಹಾಗಾಗಿ ಸ್ಟವ್ನ ಆಫ್ ಮಾಡಿಕೊಂಡು ಪಾತ್ರೆನ ಕೆಳಗಿಳಿಸ್ಕೊಂಡು ನಂತರನೇ ಕಾಯಿಸಿ ಆರಿಸಿದಂತಹ ಹಾಲನ್ನು ಹಾಕ್ಕೊಳ್ತಿದ್ದೀನಿ. ನಾನು ಯಾವ ಬಟ್ಲಲ್ಲಿ ರವೆ ತೊಗೊಂಡಿದ್ದೆ ಅದೇ ಬಟ್ಲಲ್ಲಿ ಒಂದು ಮುಕ್ಕಾಲು ಬಟ್ಲಷ್ಟು ಹಾಲು ತೊಗೊಂಡಿದ್ದೀನಿ. ಸ್ವಲ್ಪ ಹಾಲನ್ನು ಹಾಕ್ಕೊಂಡು ನೋಡಿದೆ, ಮತ್ತೊಂದು ಸ್ವಲ್ಪ ಬೇಕಂತ ಉಂಡೆ ಕಟ್ಟೋಕ್ಕೆ ಕಷ್ಟ ಅಂತ ಅನ್ನಿಸ್ತು. ತುಂಬ ಉದುರುದ್ರಾಗೆ ಬರ್ತಾಯಿತ್ತು. ಹಾಗಾಗಿ ಮತ್ತೊಂದು ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಈ ರೀತಿ ಟೈಟಾಗಿ ಕಟ್ಕೊಳ್ತಾ ಇದ್ದೀನಿ. ನೀವು ಈ ಹದದಲ್ಲಿ ರವೆ ಉಂಡೆನ ಮಾಡಿಕೊಂಡ್ರೆ ತುಂಬಾ ಸಾಫ್ಟಾಗಿರುತ್ತೆ. ಸರಿಯಾದ ವಿಧಾನದಲ್ಲಿ ನೀವು ರವೆ ಉಂಡೆನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದು ತಿಂಗಳು ಇಟ್ಟರೂ ಕೆಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಯಾವ ಹಬ್ಬಕ್ಕಾದರೂ ನೈವೇದ್ಯಕ್ಕೆ ಸಿಹಿ ಪದಾರ್ಥ ಮೊದಲೇ ಮಾಡಿಟ್ಕೊಳ್ಬೇಕಲ್ವ. ಹಬ್ಬದ ದಿನಗಳಲ್ಲಿ ಮಾಡುವಂಥ ಸಿಹಿ ಪದಾರ್ಥ ಬೇರೆ ಇರುತ್ತೆ, ಇದು ಹಬ್ಬಕ್ಕಿಂತ ಮುಂಚೆ ಮಾಡಿಟ್ಕೊಳ್ಳೋವಂತಹ ಸಿಹಿ ಪದಾರ್ಥ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ರವೆ ಉಂಡೆ ರೆಡಿಯಾಗಿದೆ ಅಂತ. ರವೆ ತುಂಬಾ ಚೆನ್ನಾಗಿ ಹರಳ್ಕೋಬೇಕು. ರವೆನ ನಾವು ಎಲ್ಲಿ ಬೇಯಿಸ್ಬೇಕಂದ್ರೆ ಹುರಿಬೇಕಾದ್ರೆ ರವೆ ಬೇಯಬೇಕು. ಹಾಗಾಗಿ ತುಂಬ ಚೆನ್ನಾಗಿ ರವೆನ ಹುರ್ಕೊಂಡ್ರೆ ತುಂಬ ಚೆನ್ನಾಗಿ ರವೆ ಉಂಡೆ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.